Krypto. Home. Take me home.
Superman. Superman.
Hello friends, ಹೇಗಿದ್ದಾರೆ ಎಲ್ಲರೂ? Welcome to our channel Trailer Review Kannada. ಹೊಸ ಸೂಪರ್‌ಮ್ಯಾನ್ ಟ್ರೇಲರ್ ಎರಡು ದಿವಸದಿಂದಷ್ಟೇ ರಿಲೀಸ್ ಆಗಿದೆ. ಅಂದರೆ ನಾನು ಏನಂತ ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಜೇಮ್ಸ್ ಗನ್ ಅವರು ಈ ಬಾರಿ ನಮಗೆ ವಿಶೇಷವಾದ ಒಂದು ಕಥೆಯನ್ನು ಕೊಡಲು ಮುಂದಾಗಿದ್ದಾರೆ. ನಾವು ಇದನ್ನು ದೃಶ್ಯ ಪ್ರತಿಯೊಂದು ಭಾಗ ಭಾಗವಾಗಿ ತೆಗೆದು ಈ ಸಿನಿಮಾದ ಬಗ್ಗೆ ಎಲ್ಲರೂ ಯಾಕಿಷ್ಟು ಎಕ್ಸೈಟ್ಮೆಂಟನ್ನು ತೋರಿಸ್ತಾ ಇದ್ದಾರೆ ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಬನ್ನಿ, ಮೊದಲು ದೃಶ್ಯಗಳ ಬಗ್ಗೆ ಮಾತಾಡೋಣ. ಈ ಸಲ ಟ್ರೇಲರ್ ಭಾಳ ಕಲರ್ಫುಲ್ ಆಗೂ ಇದೆ ಮತ್ತು ನಿಮಗೆ ಆ ಕ್ಲಾಸಿಕ್ ಕಾಮಿಕ್ ಬುಕ್ ಶೈಲಿಯಲ್ಲೂ ತೋರಿಸ್ತಾ ಇದೆ. ಇದು ಮೊದಲಿನ ಸೂಪರ್ ಮ್ಯಾನ್ಗಳ ಮೂವಿಗಳಿಗಿಂತ ಟೋಟಲ್ ಆಗಿ ಡಿಫ್ರೆಂಟ್ ಆಗಿದೆ ಅಂತ ನನಗನ್ನಿಸ್ತದೆ. Because ಇದರಲ್ಲಿ ಸ್ವಲ್ಪ ಸ್ಕೇರಿ ಟೋನ್ಗಳು ಕಾಣಿಸ್ತಾ ಇದೆ. ಬಟ್ ಅದೆಲ್ಲದಕ್ಕಿಂತ ಜಾಸ್ತಿ ನಮಗೆ ಭರವಸೆ, ಪಾಸಿಟಿವ್ನೆಸ್ ಇರೋದು ಸೂಪರ್ಮ್ಯಾನ್ನಲ್ಲಿ ಕಾಣಿಸ್ತಾ ಇದೆ. ನಾವು ಏನು ಹೇಳ್ಬೋದು ಅಂದರೆ, ಓಲ್ಡ್ ರೀತಿಯ Superman ಬಟ್ ಹೊಸ ದೃಷ್ಟಿಕೋನ ಈ ಮೂವಿನಲ್ಲಿದೆ ಅಂತ ನಮಗನಿಸ್ತದೆ. ಸತ್ಯವಾಗಿ ಹೇಳಬೇಕಂದ್ರೆ ನನಗಂತೂ ಈ ಟ್ರೈಲರ್ ತುಂಬ ಇಷ್ಟ ಆಗಿದೆ. ಇನ್ನು ಪಾತ್ರಗಳ ಬಗ್ಗೆ ಮಾತಾಡಬೇಕಂದ್ರೆ ಡೇವಿಡ್ ಕೊರೆನ್ಸ್‌ವೇಟ್ ಕ್ಲಾರ್ಕ್ ಕೆಂಟ್ ಪಾತ್ರಕ್ಕೆ ಹೊಸ ಜೀವವನ್ನೇ ತುಂಬ್ತಾ ಇದ್ದಾರೆ. ಅವರ ಶಕ್ತಿಯ ಜೊತೆಗೆ ಆ ಹ್ಯುಮ್ಯಾನಿಟಿ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಟ್ರೇಲರ್ ಆರಂಭದ ದೃಶ್ಯದಲ್ಲಿ ನೀವು ನೋಡ್ಬೋದು, ಅವರು ಹಿಮದಲ್ಲಿ ಗಾಯಗೊಂಡು ಮಲ್ಕೊಂಡಿರ್ತಾರೆ, ಅವ್ರು ಬಿದ್ದಿರ್ತಾರೆ. ಇದು ನಮ್ಗೇನು ಹೇಳುತ್ತೆ ಅಂದರೆ Superman ಜಸ್ಟ್ Superman ಅಲ್ಲ, ಅವರು ಅವರು ಆ ಹ್ಯೂಮನ್ ಟಚ್ ಕೂಡ ಅವರಲ್ಲಿದೆ ಅಂತ, ಅವರು ಆ ಮಾನವೀಯ ಪರಿಮಿತಿ ಒಳಗಡೆನೆ ಫಾಲೋ ಆಗ್ತಾರಂತ. ಮತ್ತು ಈ ಈ ಮೂವಿನಲ್ಲಿ ಆ್ಯಕ್ಟ್ರೆಸ್ ರೇಚಲ್ ಅವರು ಲೂಯಿಸ್ ಲೇನ್ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರ ಥರದ ಸ್ಟಾರ್ಸನ್ನು ಮತ್ತು ಎನರ್ಜಿಯನ್ನು ಬೇರೆ ಯಾರೂ ತರಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರಕಾರ. ಅದನ್ನು ನಾವು ಲೂಯಿಸ್ ಲೇನ್ ಪಾತ್ರದಲ್ಲಿ ನೋಡಲು ತುಂಬ ಎಕ್ಸೈಟ್ಮೆಂಟ್ ತೋರಿಸ್ತಾ ಇದ್ದೀವಿ. ನಿಕೋಲಸ್ ಅವರು ಲೆಕ್ಸ್ ಲೂಥರ್ ಅಂದರೆ ವಿಲನ್ನ ಕ್ಯಾರೆಕ್ಟರ್ನ ನಿಭಾಯಿಸ್ತಾ ಇದ್ದಾರೆ. ಅಂದರೆ ಅವರು ನೋಡೋ ದೃಷ್ಟಿಗಳು ಆ ಸೀನ್ನಲ್ಲಿ ಹೆಂಗಿದೆ ಅಂದರೆ ನಮಗೆ ಚಿಲ್ ಅನ್ನಂತ ಅನ್ನಿಸ್ತದೆ. ಈ ಲೆಕ್ಸ್ ಸೂಪರ್ಮ್ಯಾನ್ಗೆ ಬುದ್ಧಿಯಲ್ಲೂ ನೀತಿಶಾಸ್ತ್ರದಲ್ಲೂ ಸವಾಲು ಹಾಕುವಂಥ ಪಾತ್ರವಾಗಿದೆ. ನೀವು ಕಾಮಿಕ್ ಬುಕ್ ಓದಿದರೆ ಈ ಲೆಕ್ಸ್ ಲೂಥರ್ ಎಂಥ ಕ್ಯಾರೆಕ್ಟರ್ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಸಪೋರ್ಟಿಂಗ್ ರೋಲ್ನಲ್ಲಿ ಈ ಟ್ರೇಲರ್ನಲ್ಲಿ ಯಾರ್ಯಾರು ಇದ್ದಾರಂತ ಕೂಡ ನೋಡ್ಬೋದು. ನಮಗೆ DC Universe ಬಗ್ಗೆ, ಪಾತ್ರಗಳ ಬಗ್ಗೆ ಕಂಪ್ಲೀಟಾಗಿ ಪರಿಚಯ ಮಾಡಿಸ್ತಾ ಇದ್ದಾರೆ. ನ್ಯಾಥನ್ ಫಿಲಿಯನ್ಸು ಗ್ರೀನ್ ಲ್ಯಾಂಟರ್ನ್ ಆಗಿ ಅವರು ವಿಭಿನ್ನ ಲುಕ್ ತೋರಿಸ್ತಾ ಇದ್ದಾರೆ. ಹಾಕ್‌ಗರ್ಲ್, ಮಿಸ್ಟರ್ ಟೆರಿಫಿಕ್ ಮತ್ತು ಮೆಟಾಫೋರ್ಫೋ, ಹೌದು ಮೆಟಾಫೋರ್ಫೋ ಅವರು ಇದ್ದಾರೆ. James Gunn D C Universe ಎಲ್ಲ ಮುಖಗಳನ್ನು ನಮ್ಗೆ ಒಂದೇ ಸಲ ತೋರಿಸ್ಬೇಕಂತ ಡಿಸೈಡ್ ಮಾಡಿದ್ದಾರೆ. ಈ ಮೂವಿನಲ್ಲಿ ಮತ್ತೊಂದು ಎಕ್ಸೈಟ್ಮೆಂಟ್ ಪಾರ್ಟ್ ಏನಂದರೆ, ಓ ನಾನು ಇನ್ನೊಂದು ವಿಷಯ ಹೇಳೋದನ್ನು ಮರ್ತ್ಬಿಟ್ಟಿದ್ದೆ. ಈ ಮೂವಿನಲ್ಲಿ ಕ್ರಿಪ್ಟೋದ ಸೂಪರ್ ಡಾಗ್ ಬಗ್ಗೆನೂ ಉಲ್ಲೇಖ ಇದೆ. ಸೂಪರ್ಮ್ಯಾನ್ನ ಪ್ರೀತಿಯ ಡಾಗ್, ಪ್ರೀತಿಯ ನಾಯಿ ಮರಳಿ ಬಂದಿದೆ ಈ ಮೂವಿನಲ್ಲಿ. ಸೊ ನಮಗೆಲ್ಲರಿಗೂ ಕ್ರಿಪ್ಟೋ ಅಂದರೆ ಎಷ್ಟು ಇಷ್ಟ ಅಂತೇಳಿ ಗೊತ್ತಲ್ವ. ಈಗ ಈ ಮೂವಿನಲ್ಲಿ ಎಷ್ಟೊಂದು ದೃಶ್ಯಗಳನ್ನ ನಾವು ನೋಡ್ಬೋದು ಒಂದು ಟ್ರೈಲರ್ನಲ್ಲಿ. ಹಾಗಂತ ನಾವು ಮಾತಾಡೋದಾದರೆ Superman ಮೆಟ್ರೋಪೊಲಿಸ್ನಲ್ಲಿ ಆ ದೊಡ್ಡ ಭಯಂಕರ ಗಾತ್ರದ ಪ್ರಾಣಿಯೊಂದು ಜೊತೆ ಹೋರಾಡ್ತಾ ಇರೋ ದೃಶ್ಯ ಇದೆಯಲ್ಲ, ಇದು ಕ್ಲಾಸಿಕ್ Superman ಹೀರೋ ಸೀನ್. ಆದರೆ ಕೇವಲ ಹೋರಾಟ ಮಾತ್ರ ಮಾಡ್ತಾ ಇಲ್ಲ, ಈ ಸಿನಿಮಾ ಭರವಸೆ ಬಗ್ಗೆನೂ ಮಾತಾಡ್ತಾ ಇದೆ. ಸೂಪರ್ಮ್ಯಾನ್ನ ಮಾನವೀಯತೆ, ಅವರ ಸಂಬಂಧಗಳು, ಆಮೇಲೆ ಫ್ಯೂಚರ್ನಲ್ಲಿ ಏನಾಗಬಹುದು, ಆ ರೀತಿ ಕ್ಯಾರೆಕ್ಟರ್ನ ಪರಿಚಯ ಮಾಡಿಸ್ತಾ ಇದ್ದಾರೆ. Superman ಅನ್ನೋದು ಒಂದು ಏಲಿಯನ್ ಅಷ್ಟೇ ಅಲ್ಲ, ಅವರು ನಮಗೆ ಬಹಳ ಹತ್ತಿರವಾದವರು ಅನ್ನೋ, ಆಮೇಲೆ ಹ್ಯೂಮನ್ ಹ್ಯೂಮನಿಗೆ ಭಾಳ ಕನೆಕ್ಷನ್ ಇರುವಂಥ ಪರ್ಸನ್ ಅಂತೇಳಿ ಸಂದೇಶ ತೋರಿಸ್ತಾ ಇದ್ದಾರೆ. ನೀವು ಇವಾಗಲೇ ನೋಡಿರಲೇಬೇಕು, ಈ ಟ್ರೇಲರ್ ಬಗ್ಗೆ ಫ್ಯಾನ್ಸ್ಗಳು ಖತರ್ನಾಕಾಗಿ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಒಳ್ಳೆ ತುಂಬ ಪಾಸಿಟಿವ್ ರಿಯಾಕ್ಷನ್ ಇದೆ. ಇದು ಹಳೆ ಸಿನಿಮಾಗಳಿಗೆ ಹೋಲಿಕೆ ಮಾಡಿದ್ರೆ ಭಾಳ ಹೋಪನ್ನು ಕ್ರಿಯೇಟ್ ಮಾಡ್ತಾ ಇದೆ. ಇದು ಹಳೆಯ Superman ಶೈಲಿಗೆ ಹೊಸ ಆಧುನಿಕ ಸ್ಪರ್ಶನ ಕೊಡ್ತಾ ಇದೆ ಅಂತ ನಾವು ಹೇಳ್ಬೋದು. ಹಾಗಾದರೆ ಈ ಟ್ರೇಲರ್ ಮಾತ್ರ ನನಗೆ ಭಾಳ ಸಂತೋಷ ಕೊಟ್ಟಿದೆ. ಇದರಲ್ಲಿ ಒಂದು human touch, love, nostalgic feelings ಎಲ್ಲದನ್ನೂ ಇನ್ಕ್ಲೂಡ್ ಮಾಡಿದೆ. ಜೇಮ್ಸ್ ಗನ್ ಯಾರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಅವರು ಡೈರೆಕ್ಟ್ ಮಾಡಿದ್ದಾರೆ. ಈ ಸಿನಿಮಾದ ಮೂಲಕ Superman ಕಥೆಯನ್ನು ಹೊಸ ತಲೆಮಾರಿಗೆ ಪರಿಚಯ ಮಾಡಿಸ್ತಾ ಇದ್ದಾರೆ. ನೀವು ಇದನ್ನು ಹೇಗೆ ನೋಡಿದ್ರಿ, ಟ್ರೇಲರ್ ನಿಮಗೆ ಇಷ್ಟ ಆಯಿತೋ ಇಲ್ವೋ ಅಂತ ನಮಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಚರ್ಚೆಗಳಿಗೆ ಚಾನಲ್ನ ನೋಡ್ತಾ ಇರಿ. ಮುಂದಿನ ಬಾರಿಗೆ ಭೇಟಿಯಾಗೋಣ. ಸೂಪರ್ ಇರಿ. ಬಾಯ್.